ನೋಡ್ರಿ, ನಾವು ಶಿಕರ್ಣಿ ಮಾಡಾಕ ಈಗ ಮಾವಿನ ಹಣ್ಣೆಲ್ಲ ನಮ್ಮ ತಂಗಿ ಸ್ವಚ್ಛ ತೊಳೆದು ಇಟ್ಕೊಂಡಾಳು. ಈಗ ಅವನ ಶಿಕರ್ಣಿ ಆ ರೀತಿ ಮಾಡೋದು ನೋಡ್ರಿ. ನೀವು ಯಾವ ರೀತಿ ಶಿಕರ್ಣಿ ಮಾಡ್ತೀರಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಈ ಥರ ಶಿಕರ್ಣಿ ಕಡ್ಕೋಬೇಕು ನೋಡ್ರಿ. ಅಂದ್ರೆ ಶಿಕರ್ಣಿ ಗಟ್ಟಿಯಾಗಿ ಬರ್ತೈತೆ ನೋಡ್ರಿ. ಇವಾಗ ಏನೈತ್ರಲ್ಲ, ಶಿಕರ್ಣಿಗೆ ಎಷ್ಟು ನಾವು ಶಿಕರ್ಣಿಗೆ ರುಚಿ ಬೇಕಲ್ಲ ಅಷ್ಟ ಬೆಲ್ಲ ಸೇರಿಸ್ಕೋಬೇಕು ನೋಡ್ರಿ. ಈಗ ನಾವಿದ ಅರ್ಧ ಕಿಲೋ ಮ್ಯಾಲ ಸೇರ್ಸಾತೇವೆ ನೋಡ್ರಿ ಬೆಲ್ಲ. ನೀವು ನಿಮಗೆ ಎಷ್ಟು ರುಚಿ ಬೇಕಲ್ಲ ಅಷ್ಟು ಸೇರಿಸ್ಕೋರಿ. ನಾವು ಮಾತ್ರ ಬೆಲ್ಲ ಹಾಕಿ ಶಿಕರ್ಣಿ ಮಾಡ್ತೀವಿ, ಯಾಕಂದ್ರೆ ರುಚಿ ಜಾಸ್ತಿ ಕೊಡ್ತೈತಿ. ಈಗ ನಾವು ಶಿಕರ್ಣಿಗೆ ಒಂದು ನಾಲ್ಕು ಏಲಕ್ಕಿ ಒಂದು ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೋಬೇಕು ನೋಡ್ರಿ. ಇದನ್ನು ಸೇರಿಸೋದ್ರಿಂದ ಏಲಕ್ಕಿ ಫ್ಲೇವರ ಶಿಕರ್ಣಿ ಒಳಗೆ ಕೂಡ್ಕೋತಪ್ಪ ಅಂದ್ರೆ ಭಾಳ ಚಂದ ಬರ್ತೈತೆ ನೋಡ್ರಿ, ಬಾಯಾಗ ರುಚಿನೂ ಇರ್ತೈತಿ. ಸ್ವೀಟ್ ಮಾಡ್ರು ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಉಪ್ಪು ಸೇರಿಸಿ ಸೇರಿಸ್ಬೇಕು. ಯಾಕಂದ್ರೆ ಉಪ್ಪು ಸೇರಿಸೋದ್ರಿಂದ ಅದು ಒಂಥರ ರುಚಿ ಕೊಡ್ತಿರ್ತೈತಿ. ಈಗ ನಾವು ಉಪ್ಪು ಸೇರಿಸ್ತೇವೆ ನೋಡ್ರಿ. ನೀವು ಕಡಗೋಲ್ಲೆ ಕಡದ ಒಮ್ಮೆ ಶಿಕರ್ಣಿ ಮಾಡಿ ಹೇಳ್ರಿ ನಮ್ಗೆ ಹೆಂಗೆ ಆಗೈತಿ ನಿಮ್ಮ ಶಿಕರ್ಣಿ. ನೋಡ್ಬೋದು, ನಮ್ಮ ಶಿಕರ್ಣಿ ರೆಡಿ.